दुसऱ्या नाकानं फेकणे.
अगोदर एका नाकानं घ्यायचं, दुसऱ्या नाकानं सोडायचं.
श्वसन श्वसन संस्था मजबूत, छातीचे रोग मजबूत, दमा, ब्रॉन्कायटिस.
ಹುಕ್ಕೇರಿ ತಾಲೂಕಿನ ದಡ್ಡಿ ಗ್ರಾಮದ ಹೊರವಲಯದ ಕೆರೆಯ ಆವರಣದಲ್ಲಿ ಹತ್ತನೆಯ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ನರೇಗಾ ಕಾರ್ಮಿಕರು ಪಾಲ್ಗೊಂಡಿರುವುದು ವಿಶೇಷವಾಗಿತ್ತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹೊಸಮನಿಯವರು, ರೋಗಮುಕ್ತ ಜೀವನಕ್ಕೆ ಯೋಗ ದಿವ್ಯ ಔಷಧಿ, ದಿನಾಲೂ ಬೆಳಗ್ಗೆ ಯೋಗ ಮಾಡಿದರೆ ಯಾವುದೇ ರೋಗ ಬರುವುದಿಲ್ಲ ಅಂತ ಹೇಳಿದರು.
ಯೋಗ ದಿನಾಚರಣೆ ಪ್ರಯುಕ್ತ ಭಾರತ ಸರ್ಕಾರ ಗ್ರಾಮ ಸರ್ಕಾರ ಎಲ್ಲೆಲ್ಲಿ ಅಮೃತ ಸರೋವರ ನಿರ್ಮಾಣ ಮಾಡಿ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು ಮತ್ತು ನರೇಗಾ ಕಾರ್ಮಿಕರು ಹಾಗೂ ಶಾಲಾ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಕಟಿ ಚಕ್ರಾಸನ. ಚೇಂಜ್.